Ponnanna was pointing out, ಏನ್ ಹೇಳ್ತಾ ಇದ್ದಾರೆ ಅವರು?
ಶಾಸಕರಾದಂಥ ಮಹೇಶ್ ತೆಂಗಿನಕಾಯಿ ಅವರು ಗೃಹಲಕ್ಷ್ಮಿಯ ವಿಚಾರವಾಗಿ
ಇದು ನ್ಯಾಷನಲ್ ಹೆರಾಲ್ಡ್ ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆ ಅದರ ಇತಿಹಾಸ ಏನು, ಯಾವ ಸಂದರ್ಭದಲ್ಲಿ ಅದು ಪ್ರಾರಂಭ ಆಯಿತು, ಧ್ವನಿ ಆಯಿತು, ಯಾರ ಸಲುವಾಗಿ ಹೋರಾಟ ಮಾಡ್ತು, ದೇಶಕ್ಕಾಗಿ ಹೋರಾಟ ಮಾಡಿದ ಆ ಇನ್ಸ್ಟಿಟ್ಯೂಷನ್ ಅನ್ನ ಇವತ್ತು ಪೊಲಿಟಿಸೈಸ್ ಮಾಡಿ ಕೆಲವು ನಾಯಕರುಗಳನ್ನ ನೀವು ಹರಾಸ್ ಮಾಡ್ತಾ ಇದ್ದೀರಿ.
ಒಂದು ಪ್ರಶ್ನೆಯನ್ನ ಕೇಳಿದ್ರು. ನಾನು ಮೊನ್ನೆ ಕೂಡ ಸದನಕ್ಕೆ ಹೇಳಿದ್ದೇನೆ, ಇವತ್ತು ಕೂಡ ಅದನ್ನೇ ಹೇಳಲಿಕ್ಕೆ ಬಯಸ್ತೇನೆ. ಈ ಗೃಹಲಕ್ಷ್ಮಿ ಯೋಜನೆ ಕರ್ನಾಟಕ ರಾಜ್ಯದ ಒಂದು ಕೋಟಿ ಇಪ್ಪತ್ತಾರು ಲಕ್ಷ ಕುಟುಂಬದ ಯಜಮಾನಿಯರಿಗೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಡಿ ಬಿ ಟಿ ಮುಖಾಂತರ, ನಾನು ಒತ್ತಿ ಒತ್ತಿ ಹೇಳಲಿಕ್ಕೆ ಬಯಸ್ತೇನೆ, ಡಿ ಬಿ ಟಿ ಮುಖಾಂತರ ಯಾವುದೇ ಮಧ್ಯವರ್ತಿಗಳ ಹಾವಳಿ ಇಲ್ಲದೆ direct ಆಗಿ ಅವರ bank ಅಕೌಂಟ್ಗೆ ಹೋಗುವಂತ ಒಂದು ಅತ್ಯುನ್ನತ ಒಂದು ಯೋಜನೆ.
ಆ ಗೊಂದಲಕ್ಕೆ ಹೋಗೋದಿಲ್ಲ. ಅಲ್ಲ ಅಲ್ಲ whether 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 ಅಲ್ಲ whether anybody is harassing our National Herald or our people ಆ ಬಗ್ಗೆ, ಆ ಮೆರಿಟ್ ಬಗ್ಗೆ ನಾನು ಪ್ರಸ್ತಾಪ ಮಾಡೋದಿಲ್ಲ.
ಈ ಕರ್ನಾಟಕದಲ್ಲಿ ಗೃಹಲಕ್ಷ್ಮಿ ಯೋಜನೆಯನ್ನ ಪ್ರಾರಂಭ ಮಾಡಿದ ಮೇಲೆ ದೇಶದ ಪ್ರತಿಯೊಂದು ರಾಜ್ಯದಲ್ಲಿ ಇದನ್ನ ಒಂದು ಮಾಡೆಲ್ ಆಗಿ ಯೂಸ್ ಮಾಡಿಕೊಂಡು ಇದು ಬಹಳಷ್ಟು ಯಶಸ್ವಿ ಆದಂತ ಯೋಜನೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಆದರೆ ಆ ವಸ್ತು ಸ್ಥಿತಿ ಏನಿದೆ, ವಿಷಯ ಏನಿದೆ, ಅದನ್ನು ಚರ್ಚೆ ಮಾಡೋದಕ್ಕೇ ಬರೋದಿಲ್ಲ ಅನ್ನುವಂಥ ವಾದ ಏನು ವಿರೋಧ ಪಕ್ಷದ ನಾಯಕರಿದೆ, ನನ್ನ ಸುರೇಶ್ ಕುಮಾರ್ ಅವ್ರದ್ದೇನಿದೆ, ಅರಗ ಜ್ಞಾನೇಂದ್ರ ಅವ್ರದ್ದೇನಿದೆ, ನಾನು ಒಂದಿಲ್ಲಿ ನಮ್ಮಲ್ಲಿ ಇರ್ತಕ್ಕಂಥ Rule of Procedure and Conduct of Business in Karnataka Legislative Assembly.
ನಾನು ಮೊನ್ನೆ ಕೂಡ ಸದನಕ್ಕೆ ಒಂದು ಮಾತನ್ನ ಹೇಳಿದೆ, ಇಲ್ಲಿಯವರೆಗೆ ಇಪ್ಪತ್ತ್ ಮೂರು ಕಂತುಗಳನ್ನ ಹಾಕಿದ್ದೇವೆ. ನಲವತ್ತಾರು ಸಾವಿರ ರೂಪಾಯಿಗಳು ಒಬ್ಬೊಬ್ಬ ಮನೆಯ ಯಜಮಾನಿಗೆ ಒಂದು ಕೋಟಿ ಇಪ್ಪತ್ತಾರು ಲಕ್ಷ ಮನೆಯ ಯಜಮಾನಿಗಳ ಕುಟುಂಬದ ಯಜಮಾನಿಗಳಿಗೆ ಸಿಕ್ಕಿದೆ ಅಂತ ಮೊನ್ನೆನೂ ಕೂಡ ನಾನು ಹೇಳಿದ್ದೀನಿ. ಈ ಹೇಳುವಂತ ಸಂದರ್ಭದಲ್ಲಿ ಪದೇ ಪದೇ ಅವರು ಹೇಳ್ತಾ ಇದ್ರು ನನಗೆ, March ಮತ್ತು ಫೆಬ್ರವರಿ ಮತ್ತು ಮಾರ್ಚ್ ಇದ್ ಬಂದಿಲ್ಲ ಅಂತ ಹೇಳ್ತಾ ಇದ್ರು ಸದಸ್ಯರು.
ಇದು I would like
ನಾನು ಹೇಳ್ದೆ August ವರೆಗೂ clear ಮಾಡಿದೀನಿ ಅಂತ ನಾನು ಹೇಳ್ದೆ.
friends to see fifty-nine A.
ಮಾನ್ಯ ವಿರೋಧ ಪಕ್ಷದ ನಾಯಕರು ಕೂಡ ಹೇಳಲಿಕ್ಕೆ ಬಯಸ್ತೇನೆ, ತಾವು ಬಹಳಷ್ಟು ಅನುಭವಸ್ಥರಿದ್ದೀರಿ sir.
You have read it once or twice, but again I would like you to uh, please look into that.
ಇಲ್ಲಿ ಆರೋಪ ಪ್ರತ್ಯಾರೋಪಕ್ಕಿನ್ನ ನಾನು ಮಂತ್ರಿ ಆದ್ಮೇಲೆ ಅತ್ಯಂತ, ನಾನು ಮೊದಲನೇ ಬಾರಿ ಮಂತ್ರಿ ಆಗಿದ್ದೀನಿ, ಅತ್ಯಂತ ಭಕ್ತಿ ಭಾವನೆಯಿಂದ, ಪೂಜ್ಯ ಭಾವನೆಯಿಂದ, ಯಾಕಂದ್ರೆ ಬಹಳ ದೊಡ್ಡ ಪುಣ್ಯದ ಕೆಲಸ ಮಾಡ್ತಾ ಇದ್ದೀವಿ.
fifty-nine A mentions immediately after the question hour and laying of papers, if any, and before the list of business of the day is entered upon,
Gruhalakshmi ಯೋಜನೆ, ಮನೆಯಲ್ಲಿ ಯಾರು ನಮ್ಗೆ Gruhalakshmi ಅಂದ್ರೋ ಇಲ್ಲೋ ಗೊತ್ತಿಲ್ಲ, ಕರ್ನಾಟಕದ ಕಾಂಗ್ರೆಸ್ ಪಕ್ಷದ ಸರ್ಕಾರ ಮಹಿಳೆಯರಿಗೆ ಗೃಹಲಕ್ಷ್ಮಿಯನ್ನ ಕೊಡುವ ಯೋಜನೆ ಮುಖಾಂತರ ಅವ್ರಿಗೆ Gruhalakshmi ಅಂತ ಅನ್ತಾ ಇದೆ, ಅವ್ರಿಗೆ ತಲುಪಿಸುವಂತ ಕಾರ್ಯವನ್ನ ನಾವು ಮಾಡ್ತಾ ಇದ್ದೀವಿ.
any member who wishes to raise any matter of urgent public importance that has occurred between adjournment of previous day sitting and before the commencement of the current day's sitting, and which cannot be raised under any other provisions of these rules,
ಪದೇ ಪದೇ ಫೆಬ್ರವರಿ March ಅನ್ನ ಕೇಳಿದಾಗ ನನ್ನ ಮಾಹಿತಿ ಪ್ರಕಾರ ಕೊಟ್ಟಿದೀವಿ ಅನ್ನೋದು ಒಂದಿತ್ತು. ಆದ್ರೆ ಹೋಗಿ ನಾನು ಮತ್ತೆ ವಿಚಾರಣೆ ಮಾಡಿದಾಗ February March ಇನ್ನು ಹಾಕೆಲ್ಲ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಆಗಿ ಅನ್ನುವಂತ ಮಾಹಿತಿ ನನಗೆ ಬಂತು.
which cannot be raised under any other provisions of these rules, shall do so with the previous permission of the Speaker.
ಆದ್ರೆ ಇದರ ಅರ್ಥ ಎಲ್ಲರಿಗೂ ಹೇಳಲಿಕ್ಕೆ ಬಯಸ್ತೇನೆ, ಸದನದಲ್ಲಿರುವಂತ ಎಲ್ಲ ಸನ್ಮಾನ್ಯ ಗೌರವಾನ್ವಿತ ಸದಸ್ಯರಿಗೆ ಹೇಳಲಿಕ್ಕೆ ಬಯಸ್ತೇನೆ, ತಮಗೆಲ್ಲರಿಗೂ ತಪ್ಪು ಮಾಹಿತಿಯನ್ನ ಕೊಡೋದಾಗ್ಲಿ ಅಥವಾ ಸದನನ್ನ mislead ಮಾಡೋದಾಗ್ಲಿ ನನ್ನ ಉದ್ದೇಶವಿಲ್ಲ.
What Mister Ponnanna was trying was, he was trying to catch the Honorable Speaker to convince him that I need your consent, I need your permission to place some of these items.
ಯಾಕಂತಂದ್ರೆ ಒಬ್ಬ ಜವಾಬ್ದಾರಿಯ ಆ ಸ್ಥಾನದಲ್ಲಿ ನಿಂತ್ಕೊಂಡು ಹೇಳಲಿಕ್ಕೆ ಬಯಸ್ತೇನೆ. ನನಗೆಷ್ಟು ಜವಾಬ್ದಾರಿ ಇದೆಯೋ ತಮಗೂ ಅಷ್ಟೇ ಜವಾಬ್ದಾರಿ ಇದೆ.
And anybody feeling, ನಾಳೆ ನಾವು ಹಂಗಾರೆ ಇದಕ್ಕೆ ಹೋಗೋದು ಯಾರು ಬೈ this rule itself, ಅಧ್ಯಕ್ಷರೇ, ಈ ರೂಲ್ ಪ್ರಕಾರ ನಿಮ್ಮ ಅನುಮತಿ ಬೇಕು.
ನಾನ್ ಖಂಡಿತವಾಗ್ಲೂ ಫೈನಾನ್ಸ್ ಮಿನಿಸ್ಟರ್ ಸಿದ್ದರಾಮಯ್ಯ ಸಾಹೇಬ್ರಿದ್ದಾರೆ, ಮುಖ್ಯಮಂತ್ರಿಗಳಿದ್ದಾರೆ, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಹತ್ರ ಮಾತಾಡ್ತೀವಿ. ಯಾಕೆ ಎರಡು ತಿಂಗಳದ ವ್ಯತ್ಯಯ ಆಯಿತು ಆಗಿದ್ರೆ ಅದನ್ನ ಮಾತಾಡಿ ಆದಷ್ಟು ಶೀಘ್ರದಲ್ಲೇ, ಮೊನ್ನೆ ಹೌಸ್ನಲ್ಲಿ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ, ಅದನ್ನ ಆಗ್ಲಿಲ್ಲ ಅಂತಂದ್ರೆ ಶೀಘ್ರದಲ್ಲಿ ಮಾಡ್ತೀವಿ.
ನಿಮ್ಮ ಅನುಮತಿ ಇದ್ದರೆ ಈ ಸದನದಲ್ಲಿ ಈ ಕಾನೂನು ಪ್ರಕಾರ ನಾವು ಪ್ರಶ್ನೆ ಕೇಳಬೇಕಾದ್ರೂ ತಮ್ಮ ಅನುಮತಿ ಕೋರಿ, ನಾವು ಯಾವ್ದಾರ ಲೆಜಿಸ್ಲೇಷನ್ ಮಾಡಬೇಕು ಅಂತ ಹೇಳಿ ನಾವು ಇಲ್ಲಿ ಮಂಡನೆ ಮಾಡಬೇಕಾದ್ರೂ ತಮ್ಮ ಅನುಮತಿ ಕೋರಿ,
ಬಟ್ ಇದ್ರ ಅರ್ಥ ಆ ದುಡ್ಡನ್ನ ಬೇರೆ ಕಡೆ ಡೈವರ್ಟ್ ಆಯ್ತು, ಅದಾಯ್ತು ಇದಾಯ್ತು ಅಂತಲ್ಲ. ಬಟ್ ಒಂದೇ ಮಾತನ್ನ ಹೇಳ್ತೀನಿ, ಎರಡು ತಿಂಗಳದ್ದು ಬಂದಿಲ್ಲ ಅಂತ ಹೇಳಿದ್ರು.
ಕ್ಷಮಾ ಕೇಳ ಅಂತ ಹೇಳ್ರಿ.
ನಾವು
ಕತೆ ಕತೆ ಹರಕತೆ ಕೇಳೋದೇನೈತಿಲ್ಲ.
ಏ ತಡೀರಿ, ಅರೆ ತಡೀರಿ.
ಮಾತಾಡ್ತೀನಿ.
ಈಗ
ಬೆಲ್ಲದ್ ಮುಗಿಸ್ಲಿ.
ಮುಗಿಸ್ಲಿ, ಮಾತಾಡ್ಲಿ, ಮಾತಾಡ್ಲಿಲ್ಲ ಮಾ- ಗೃಹಲಕ್ಷ್ಮಿ ವಿರೋಧ ಮಾಡಿದವ್ರು ನೀವು.
ಪುರಾಣ ತಪ್ಪಾಗಿದ್ದು ತಪ್ಪಾಗಿದ್ದು ಅಂತ ಹೇಳಿ.
ಆಯ್ತು, ಅವ್ರು ಮುಗಿಸ್ಲಿ, ಅವ್ರು ಹೇಳ್ತಾರೆ.
ಪುರಾಣ
ನಾನು ಆ ರೀತಿ ಏನಾದ್ರೂ ಮಾತಾಡಿದ್ರೆ ಬೇರೆ ರೀತಿ
ಅವ್ರು ಮ- ಹೇಳ್ತಾರಲ್ಲ, ಲಾಸ್ಟ್
ಅರೆ,
ಇದಾದ್ರೆ ಅದಕ್ಕೆ ನಾನು
ಮುಗಿಸ್ಲಿಲ್ಲಲ್ಲ.
ತಪ್ಪಾಗಿದ್ದು ತಪ್ಪಾಗಿದ್ದು ಅಂತ ಹೇಳಿದ್ರೆ ಏನು
ವಿಷಾದವನ್ನ
ಅವ್ರು ಮುಗಿಸುವ ಮುಂಚೆ ಯಾಕೆ
ಸಣ್ಣವ್ರ
ವ್ಯಕ್ತಪಡಿಸ್ತೀನಿ.
ಹೇಳ್ತೀರಿ?
ಏನ್ ಮಾತು ತಪ್ಪಾಯ್ತು ಅಂತ ಹೇಳಿದ್ಕೆ ಧರಣಿ
ಏನು ಉತ್ತರ ಒನ್ ಮಿನಿಟ್.
ಅಲ್ಲ,
ಕೂತಿದ್ದೀರಿ.
ನೀವೇ ಪ್ರತಿಪಕ್ಷ ನಾಯಕರು ಇರ್ತಾರೆ, ಮಾತಾಡ್ತಾರೆ.
ತಪ್ಪಾಗಿದೆ ಅಂತ ಹೇಳಿದ್ರೆ ದೊಡ್ಡವ್ರ
ಏನಾಯ್ತ್ರಿ?
ಏನು ಉತ್ತರ ಕೊಡಬೇಡ.
ಮಿಸ್ ಆಗುತ್ತಪ್ಪ ಎರಡು ತಿಂಗಳು ಎಲ್ಲಿ ಕದ್ದೋಯ್ತ?
ಕೂತ್ಕೊಳ್ಳಿ ಅವ್ರೆ. ಶಿವಲಿಂಗ ಅವ್ರೆ, ಶಿವಲಿಂಗ ಅವ್ರೆ ಕೂತ್ಕೊಳ್ಳಿ ಒಮ್ಮೆ.
ಅದ್ಯಾರೋ ಇವ್ರು ಕೇಳ್ತಾರೆ. ಬಿ ಆರ್
ಶಿವಲಿಂಗ ಅವ್ರು ಕೂತ್ಕೊಳ್ಳಿ. ಆಯ್ತು, ಅವ್ರು ತಪ್ಪ, ನೀವ್ಯಾಕೆ ತಪ್ಪು ಮಾಡ್ತೀರಿ? ಆಯ್ತು, ಒಮ್ಮೆ ಕೂತ್ಕೊಳ್ಳಿ ಈಗ. ಆಯ್ತು, ಒಮ್ಮೆ ಕೂತ್ಕೊಳ್ಳಿ ಶಿವಲಿಂಗ ಅವ್ರೆ.
ಬಿ ಆರ್ ಒ ಎತ್ತೈತೆ. ಬಿ ಆರ್
ಶಿವಲಿಂಗೇಗೌಡ್ರೆ, ಕೂಡ್ರಿ ನೀವು ಜರ.
ಆಯ್ತು, ಅವ್ರು ಉತ್ತರ ಕೊಡ್ಲಿಕ್ಕೆ ಉತ್ತರ
ಬಿ ಆರ್ ಒ.
ಅಧ್ಯಕ್ಷರೇ, ಕ್ಷಮಾ ಕೇಳಿದ್ರೆ
ಕಂಪ್ಲೀಟ್ ಮಾಡ್ಲಿ. ಎಲ್ಲ
ಶಿವಲಿಂಗೇಗೌಡ್ರೆ, ಕೂಡ್ರಿ.
ಆಯ್ತು.
ನೋಡಿ, let him complete.
ಆಮೇಲೆ ಅದಕ್ಕೆ ಯಾರು
ಪ್ರತಿಪಕ್ಷ ನಾಯಕರೇ,
ಗೌರವ ಕೊಡ್ರಿ
ರೆಸ್ಪಾನ್ಸಿಬಲ್ ಇರ್ತಾರ ಅವ್ರ ಮೇಲೆ ಆಕ್ಷನ್
ಯಾಕೆ ನೀವು ರೀತಿ ಯಾಕೆ ನೋಡಿ,
ಶಿವಲಿಂಗೇಗೌಡ್ರೆ ಜರ.
ತಗೊಂಡ್ರೆ ಆಯ್ತು.
ಡೋಂಟ್ ಮಿಸ್ಗೈಡ್. ಮಾತಾಡಿ ಬಿಡ್ಲಿ, ಕಂಪ್ಲೀಟ್ ಮಾಡಿ ಆಗ್ಲಿ.
ಡಿ ಬಿ ಟಿ ಶುರು ಮಾಡಿದ್ದೆ ನಮ್ಮ ಸರ್ಕಾರ. ಹಾ, ಅದನ್ನ ನಮ್ಗ ಅಂತ ಕೇಳ್ಕೊಂಡು
ಆಯ್ತು, ಅವ್ರು ನೋಡಿ, ಅವ್ರು ಬಂದು ಉತ್ತರ ಕೊಡ್ತಾ ಇದ್ದಾರೆ, ಉತ್ತರ ಕರೆಕ್ಟ್ ಕೇಳಿ. ಅದ್ರಲ್ಲಿ ಮತ್ತೆ ಹೆಚ್ಚು ಕಮ್ಮಿ ಮತ್ತೆ ಮಾತಾಡಿ.
ಅಲ್ಲ, ನಮ್ಗೆ ಪುರಾಣ ಬೇಡ.
ನಿಮ್ಗೆ ಪುರಾಣ ಬೇಡ ಅಂತ ಬೇಡ ಅಂದ್ರೆ ಇಲ್ಲಿ ನನ್ನ ಹತ್ರ ಹೇಳಿದ ಆಗ್ತದ?
ಬೇಡ ಅಂದ್ರೆ ಕೇಂದ್ರ ಸರ್ಕಾರ ಎಲ್ಲ ದುಡ್ಡು ತಗೊಂಬಾರ್ದ ಮತ್ತೆ ಹೋಗಿ.
ಆಯ್ತು, ಟೂ ಮಿನಿಟ್ಸ್ ಕೊಡು.
ಕ್ಷಮಾ ಕೇಳ್ಕೊಂಡ್ಬಿಟ್ರೆ ಮುಗೀತು.
ಆಯ್ತು, ಈಗ ಒಂದ್ ಸೆಕೆಂಡ್ ಮಾತಾಡ್ಲಿ, ಕಂಪ್ಲೀಟ್ ಆಯ್ತು, ಕೂತ್ಕೊಳ್ಳಿ ಮೈ.
ಕ್ಷಮಾ ಕೇಳಿದ್ರೆ ಏನ್ ಸಣ್ಣವ್ರ ಆಗ್ತಾರ ಅವ್ರು?
ಯಾರು ಮಾತಾಡ್ಬೇಡಿ.
Sir, I have I have completed my this one. ನಾನು ಇಂಟೆನ್ಷನಲಿ ನಮಗೆ ಈ ಸಭೆ, ಈ ಒಂದು ಸದನವನ್ನ ಮಿಸ್ಲೀಡ್ ಮಾಡುವಂತ ಇಂಟೆನ್ಷನ್ ಇರಲಿಲ್ಲ. ಆದ್ರೆ ನಾನು ಹೋಗಿ ಚೆಕ್ ಮಾಡಿದಾಗ ಎರಡು ತಿಂಗಳದ ಹೆಚ್ಚು ಕಡಿಮೆ ಆಗಿದೆ ಅನ್ನೋದು ಗೊತ್ತಾಯ್ತು. ಅದನ್ನ ಮುಂದಿನ ದಿನದಲ್ಲಿ ನಾನು ಸರಿ ಮಾಡ್ತೀನಿ. ನನ್ನ ಮಾತಿನಿಂದ ಯಾರ್ದಾದ್ರೂ ಭಾವನೆಗೆ ಇದಾಗಿದ್ರೆ ನಾನು ವಿಷಾದವನ್ನು ವ್ಯಕ್ತಪಡಿಸ್ತೀನಿ.